Kannada ಒಗಟುಗಳು ಮತ್ತು ಉತ್ತರ.
ವಿಡಿಯೋವನ್ನು ನೋಡುವ ಮೊದಲು ಚಾಲನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ.
ಒಗಟುಗಳನ್ನು ಬಿಡಿಸೋಣ. ಮೊದಲನೆಯ ಒಗಟು, ಸಣ್ಣ ಮನೆಯಲ್ಲಿ ಸುಪ್ಪತ್ತಿಗೆ ಹಾಸಿದೆ. ಸಣ್ಣ ಮನೆಯಲ್ಲಿ ಸುಪ್ಪತ್ತಿಗೆ ಹಾಸಿದೆ. ನಾಲಿಗೆ. ಎರಡನೆಯ ಒಗಟು, ಬಾಗಿಲುಗಳು ಯಾವಾಗಲೂ ಬಡಿದುಕೊಳ್ಳುತ್ತದೆ, ಆದರೆ ಸದ್ದು ಮಾಡುವುದಿಲ್ಲ. ಕಣ್ಣುಗಳು. ಮೂರನೆಯ ಒಗಟು, ಬೆಟ್ಟದ ಮೇಲೆ ಕೀರೆ ಚೆಲ್ತಾರೆ, ನಚ್ಚಿರೆ ನುಗ್ಗದಂತೆ ಬೇಲಿ ಹಾಕ್ತಾರೆ. ತಲೆ. ನಾಲ್ಕನೆಯ ಒಗಟು, ಸೊಂಟ ಮುರುಕಿ ಸಂತೆಗೆ ಹೋದ್ಲು. ಸೊಂಟ ಮುರುಕಿ ಸಂತೆಗೆ ಹೋದ್ಲು. ಸಿಗಡಿ. ಐದನೆಯ ಒಗಟು, ಬೆಳಗ್ಗೆ ಏಳ್ತದೆ ದೇವರ ಪೂಜೆ ಮಾಡ್ತದೆ. ಬೆಳಗ್ಗೆ ಏಳ್ತದೆ ದೇವರ ಪೂಜೆ ಮಾಡ್ತದೆ. ನವಿಲು. ಆರನೆಯ ಒಗಟು, ಪುಡಿ ಮಾಡಲಾರದ ಹಗ್ಗ. ಪುಡಿ ಮಾಡಲಾರದ ಹಗ್ಗ ಯಾವುದು? ಹಾವು.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸಿಗೆ ಶೇರ್ ಮಾಡಿ.